ಸೀದಾ ಮನೆ ಬಂದು ಬ್ಯಾಗ್ ಎತ್ಕೊಂಡೆ. ಕನ್ನಡಿ ನೋಡ್ಕೊಂಡ್ರೆ ಹೀರೋ ಥರ ಇದೀನಿ. ನೋಡ್ಕೊಂಡು ಸೀದಾ ಮನೆಯಿಂದ ಹೊರಟೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಯಾಕಂದ್ರೆ ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ. ಇವತ್ತು ಒಳ್ಳೆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ.
Congratulation brother, congratulation.
Start ಆಯ್ತು. ನಮ್ ಗಾಡಿನ ಸ್ಟಾರ್ಟ್ ಆಗ್ಲೇಬೇಕು. ನಾವು ಹೋಗೋ ಪ್ಲೇಸ್ ನೋಡ್ಬಿಟ್ರೆ ಸ್ವರ್ಗ ಸ್ವರ್ಗ ಥರ ಇದೆ. ನನ್ನ ಫ್ರೆಂಡ್ ಬೇರೆ ನಾನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಿದ್ದೆಲ್ಲ ಮಾತಾಡ್ಬಿಟ್ಟ. ಅದಕ್ಕೆ ಎರಡು ಸಲ ಫೋನ್ ಮಾಡ್ದ. ಸರಿ ಅನ್ಕೊಂಡು ಅವ್ರ ಮನೆ ಮುಂದೆ ಹೋಗ್ಬಿಟ್ಟು ಬೈಕ್ ಹಾಕ್ಬಿಟ್ಟು ಫೋನ್ ಮಾಡಿದ್ರೆ ಫೋನೇ ಪಿಕ್ ಮಾಡ್ತಾ ಇಲ್ಲ. ಅದಕ್ಕೆ ಮನೆಗೆ ನುಗ್ಬಿಟ್ಟೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿದ್ರೆ ಊಟ ಮಾಡ್ತವನೆ, ಆಲ್ರೆಡಿ ರೆಡಿ ಆಗ್ಬಿಟ್ಟವನೆ ಹೋಗೋಕೆ. ಆದ್ರೆ ಕೂತ್ರೆ ಸರಿಯಾಗಿ ಇಳಿಸ್ತಾನೆ. ಊಟ ಮಾಡ್ಕೊಂಡು ಸೀದಾ ಮೆಜೆಸ್ಟಿಕ್ ಬಸ್ ಹತ್ತದವು. ನೋಡಿದ್ರೆ ಬಸ್ಸೇನು ಅಷ್ಟೊಂದೇನು ರಶ್ ಇರ್ಲಿಲ್ಲ. ಆದ್ರೆ ಕೂತ್ಕೊಳ್ಳಕ್ಕೆ ಸೀಟೇ ಇರ್ಲಿಲ್ಲ. ಮೆಜೆಸ್ಟಿಕ್ ಬಸ್ ಅಂದ್ರೆ ಸುಮ್ಮನೆನಾ? ಮುಂದೆ ಹೋದ ತಕ್ಷಣ ಸೀಟಲ್ಲಿ ಇಳ್ಕೊಂಬಿಟ್ರು. ನಾವು ಗೊತ್ತಲ್ಲ, ಸೀಟ್ ಸಿಕ್ಕರೆ ಕೂತ್ಕೊಂಡೇ ಬಿಟ್ರು. ಮೆಜೆಸ್ಟಿಕ್ ಹೋದ್ರೆ ಮೆಜೆಸ್ಟಿಕ್ ಅಲ್ಲಿ ಮೈಸೂರು ಬಸ್ ಇರಲ್ಲ ಅಂತ ಗೊತ್ತಾಯ್ತು. ಇನ್ನೊಂದು ಬಸ್ ಹತ್ ಕೂತ್ಕೊಂಡ್ರೆ ಇವನ್ಯಾರೋ ಬಂದು ಕೂತ್ಕೊಂಡ್ಬಿಟ್ಟವನೆ.
ಸಾ, ಇನ್ ಅರ್ಧ ದಾರಿವರೆಗೂ ಬಿಡ್ತೀನಿ ಅಂದ. ನಂತ ವಿದ್ಯುತ್ ಈ 15 ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ಆಯ್ ಮಾಡೋ ಒಂದ್ಸಲ. ನಾವೆಲ್ಲಿಗೆ ಹೋಗ್ತಿದೀವಂತ ನಿಮ್ಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ. ನಾನೇನ್ ಹೇಳೋದ್ ಬೇಡ ಅನ್ಸುತ್ತೆ. ನಮ್ಮ ಹುಡುಗರು ಬೇರೆ ಫುಲ್ಲ ರೊಚ್ಚಿಗೆದ್ಬಿಡೋರ ಇಬ್ರು.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ನಾನು ನೋಡಿದ್ರೆ ಬೆಂಗಳೂರಲ್ಲೇ ಮೈಸೂರು ಬಸ್ ಹುಡ್ಗಕ್ಕೆ ಪರದಾಡ್ತಾ ಇದೀವಿ. ನಮ್ಮ ಹುಡುಗರು ಬೇರೆ ಅಂತೂ ಇಂತೂ ಒದ್ದಾಡಿ ಹುಡ್ಕಾಡಿದ್ರು. ನಮ್ಮ ಅಚ್ಚ ಬರೇ ಮೈಸೂರು ಬಸ್ ನೋಡಿದ ತಕ್ಷಣ ಸೀದಾ ಓಡ್ ಹೊರಟವನೆ. ಮೈಸೂರು ಬಸ್ ಏನೋ ಸಿಕ್ಬಿಡ್ತು. ಆದ್ರೆ ನಮ್ಮ ಮುಂಚೆನೆ ಗೊತ್ತಿತ್ತು ನಮ್ಮ ಹುಡುಗರು ಕೆಂಪ್ ಬಸ್ ಹತ್ತಾರೆ ಅಂತ. ಏನೋ ಒಂಥರ ಖುಷಿ ಆಗವನೆ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಮಾಡಕ್ ಕೆಲ್ಸ ಇಲ್ಲ, ಬಂದಿಲ್ಲ ಎರಡು ಹೊಡೆದು ಕೂತ್ಕೊಂಡ್ಬಿಡ್ತವೆ. ಬಸ್ ಬೇರೆ ಸ್ಟಾರ್ಟ್ ಆಯ್ತು. ಇವಾಗ ನಾವ್ ಹೋಗ್ತಾ ಇದೀವಿ ಬೆಂಗಳೂರು ಟು ಮೈಸೂರು. ಹೋಗ್ಬೇಕಾದ್ರೆ ದಾರಿಲಿ ನಮ್ ಬಾಸ್ ನೋಡ್ಬಿಟ್ಟೆ.
ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಚ್ಚಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ.
ಟಿಕೆಟ್ ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮುಂದೆನೆ ನೋಡ್ತಾ ಇದ್ರು. ಟಿಕೆಟ್ ತೆಗೆದಾದ್ಮೇಲೆ ಗೊತ್ತಾಯ್ತು ಮೂರು ಜನಕ್ಕೆ 630 ಅಂತ. ನಮ್ಮ ಹತ್ರ ಇದ್ರೆ ಬೀಳ್ಸ್ಕೊಂಬಿಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಚ್ಚನ್ ಕೈ ಕೊಟ್ಟೆ. ಅವನ್ ಬೇರೆ ಫೋಟೋ ಬೇರೆ ತಗೋತಾವನೆ ಅದ್ರದ್ದು. ಈಗೇನು ಹುಡುಗಿ ಫೋಟೋ ತರ ಟಿಕೆಟ್ ನೋಡ್ತಾ ಇದ್ರು. ಬಸ್ಸಲ್ಲಿ ಕೂತ ತಕ್ಷಣ ಗೊತ್ತಲ್ಲ, ನಿದ್ದೆ ಬಂದ್ಬಿಡುತ್ತೆ.
ಗಾಳಿ ಬೇರೆ ತಣ್ಣಗೆ ಬೀಸ್ತಾ ಇತ್ತು. ಮಲ್ಕೊಂಬಿಟ್ಟೆ. ಎದ್ ನೋಡಿದ್ರೆ ಸೀದಾ ಮೈಸೂರಲ್ಲಿದ್ದೀವಿ. ಮುಖ ಎಲ್ಲ ಬಾಡೋಗಿತ್ತು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಬಸ್ ಸ್ಟ್ಯಾಂಡ್ ಒಳಗಡೆ ಇಳ್ಕೊಳೋಣ ಅನ್ಕೊಂಡ್ವಿ. ಆದ್ರೆ ಮಧ್ಯಾಹ್ನ ಏನು ತಿಂದಿರ್ಲಿಲ್ಲ, ಅದಕ್ಕೆ ಹೊರಗಡೆ ಇಳ್ಕೊಳ್ಳೋಣ ಅಂತ ಬಸ್ ಸ್ಟಾಪ್ ಒಳಗಡೆ ಹೋಗ್ತಾ ಇದ್ವಿ. ನಮ್ಮ ಚಾಗ್ಲೆ ಹಲಸಿನ ನೋಡ್ಬಿಟ್ಟಿದ್ದ, ಯಾಕಂದ್ರೆ ಅವನಿಗದು ಫೇವ್ರೇಟು. ಏನಾದ್ರೂ ಆಗ್ಲಿ ತಿನ್ಬೋಣ ಅಂತಂದ. ಸರಿ ಅನ್ಕೊಂಡೋದ್ರೆ ಅಂಗಡಿ ಮುಂದೆ ಯಾರೂ ಇರ್ಲಿಲ್ಲ. ಹೆಂಗೋ ಯಾರೂ ಇಲ್ಲ, ಎತ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ದ. ಅಷ್ಟರಲ್ಲೇ ಅವನ್ನ ಈ ಕಡೆನೆ ನೋಡ್ಬಿಟ್ಟ.
ಅಂತಿಲ್ಲ ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ್ಲಾ?
ನಮ್ಮ ಚೆವರ 20 ರೂಪಾಯಿ ಕೊಡಿ ಅಂತ ಹೇಳ್ದ. ಅವನು ಕೊಟ್ಟಿದ್ದು ಒಂದು 5 ಏನೋ ಕೊಟ್ಟಿದ್ದ. ಬಿಟ್ರೆ ಇವನು ಇಡೀ ಅನ್ನನೇ ತಿಂದಾಕಿರೋನು, ಮುಂದೆ ಹೋಗ್ಬೇಕಲ್ವಾ, ಏನೋ ಪ್ರಾಬ್ಲಮ್ ಆಗ್ಬಿಡ್ದು ಅಂತ ಅಷ್ಟೇ ಎತ್ಕೊಂಡ. ಟೇಸ್ಟ್ ನೋಡೋಣ ಅಂತೇಳಿ ನಾನೊಂದು ಎತ್ಕೊಂಡೆ. ಏನೋ ಚೆನ್ನಾಗಿತ್ತು. ಇಷ್ಟಕ್ಕೆಲ್ಲ ಚಾರ್ಜ್ ಆಗಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ಸೀದಾ ಟೀ ಅಂಗಡಿ ಕರ್ಕೊಂಡ್ಬಂದೆ. ಇದಕ್ಕಾದ್ರೆ ನಮ್ಮ ಹುಡುಗರು ಫುಲ್ ಚಾರ್ಜ್ ಹಾಕ್ತಾರೆ. ಇವನ್ ಬೇರೆ ಒಂದು ಹುಡುಗಿನ ಹಂಗೆ ನೋಡ್ತಾ ಇದ್ದ, ಏನಕ್ಕೆ ಅಂತ ಗೊತ್ತಿರಲಿಲ್ಲ. ಏನಕ್ಕೆ ಅಂತ ಕೇಳಿದ್ರೆ ಏನೋ ಹೇಳ್ತಾನೆ, ಕೇಳ್ಕೊಂಬನ್ನಿ.
ಒಂದು ನಿಂತ್ಕೊಂಡು ಒಂದು ಹುಡುಗಿ ಹೋಯ್ತಾ ಇರ್ತಾರೆ. ಅದಕ್ಕೆ ಅವ್ನು ನಿಮ್ಮ ವಾಯ್ಸ್ ಅನ್ನಕ್ಕೆ ಅವಳು ಫುಲ್ಲು ಎಮರ್ಜೆನ್ಸಿ.
ನಮ್ಮ ಅಚ್ಚ ಬೇರೆ ಸಿಂಗಲ್ಲು, ಯಾಕೆ ಹಿಂಗ್ ಹೊಟ್ಟೆ ಉರಿಸ್ತವ್ರು, ಇನ್ನೇನ್ ಮಾಡೋಕ್ಕಾಗುತ್ತೆ. ಇವರು ಟೀ ಕುಡಿಲಿ, ಬಸ್ ಹುಡ್ಕೋಣ ಅಂತ ಹೋದ್ರೆ ಬಸ್ ಇರ್ಲಿಲ್ಲ. ಇನ್ನೇನ್ ಮಾಡೋದು, ವೇಟ್ ಮಾಡೋಣ ಅಂತಂದ್ರೆ 2 ಅವರ್ ಆದ್ಮೇಲೆ ಈ ಬಸ್ ಬಂತು. ಬಸ್ ನೋಡ್ಕೊಂಬರ್ತೀನಿ, ಬಸ್ ಬಂದ್ರೆ ಸೀಟ್ ಹಿಡಿಯೋ ಅಂತ ಹೇಳಿದೆ. ಸೀಟ್ ಹಿಡ್ದವನು ಇಲ್ಲ ಗೊತ್ತಿಲ್ಲ, ಆದ್ರೂ ಕೂತಿದ್ದಾರ ಓಡಾಡ್ದ ಇದ್ದ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇವನ್ ಸೀಟ್ ಹಿಡಿಯೋದೇನು, ಒಳಗಡೆ ನೋಡಿದ್ರೆ ಅಲ್ಲ ಸೀಟು ಖಾಲಿನೇ ಇತ್ತು. ಆ ಕಡೆ ನೋಡಿದ್ರೆ ಕಾಣಿಸ್ತಾ ಇಲ್ಲ. ಕೆಳಗಡೆ ನಿಂತ್ಕೊಂಡು ಫೋರ್ಸ್ ಕೊಡ್ತಾ ಇದ್ದ. ಯಾಕೆ ಅಂತ ಕೇಳಿದ್ರೆ,
ಒಂಥರ ಸಂತೋಷ ಐತೆ.
ನಾನೇನೋ ತಿನ್ನಕ್ ತರ ಕೊಟ್ಟವನೆ ಅಂತಂದ್ರೆ ಆಲ್ರೆಡಿ ತಂದ್ಬಿಟ್ಟಿದ್ದ. ಮತ್ತೆ ಯಾಕೆ ಇಳ್ದವನಂತ ಗೊತ್ತಾಗ್ಲಿಲ್ಲ. ಡ್ರೈವರ್ ಬಂದ ತಕ್ಷಣ ಓಡ್ ಬಂದ ಹತ್ತಾಗ ಬಂದ್ಬಿಟ್ಟ. ಇದೆಲ್ಲ ನಮ್ಮ ಹುಡುಗರಿಗೆ ಕಾಮನ್ ಅಲ್ವಾ, ಬಸ್ ಸ್ಟಾರ್ಟ್ ಆಗೋದು, ಇವ್ರು ಓಡ್ ಬಂದ್ ಹತ್ತೋದು. ಸರಿ ತಿನ್ನಕ್ಕೆ ಅಂತಂದ್ರೆ ಕೊಡ್ಲಾ ಅಂತ ಹೇಳಿದ್ರೆ ಏನೋ ಹುಡ್ಕಾಡ್ತವನ ಕೆಳಗಡೆ. ಯಾವ್ದಾದ್ರು ಒಂದ್ ಎತ್ ಕೊಡ್ಲಾ ಅಂದ್ರೆ ಅವನೊಂದು ಇವನೊಂದು ಹಿಡ್ಕೊಂಡ. ನಾನೇನು ಸಿನಿಮಾಗೆ ಬಂದಿದ್ದೀನ, ಅದಕ್ಕೆ ಬೋಟಿ ಎತ್ಕೊಂಡೆ. ಗಾಡಿ ಬೇರೆ ಸ್ಟಾರ್ಟ್ ಆಯ್ತು. ಇವಾಗ ನಾವು ಹೋಗ್ತಾ ಇದ್ದೀವಿ ಮೈಸೂರು ಟು ಅನಂತವಾಡಿ. ಮೈಸೂರಿಂದ ಬಸ್ ಹೊರಡ್ತು. ಒಂಥರ ಖುಷಿ, ಬೆಳಗ್ಗೆ ಯಾವಾಗ ಆಗುತ್ತೋ ಅಂತ. ಸೀಟ್ ಬೇರೆ ಖಾಲಿ ಇದ್ವಲ್ಲ, ಹಂಗೆ ಮಲ್ಕೊಂಡೆ. ನಮ್ಮ ಹುಡುಗರು ಎದ್ದಿದ್ರು ಬೆಸ್ಟು. ಊರಿಂದ 1.5 ಕಿಲೋಮೀಟರ್ ಆದ್ಮೇಲೆ ನಿಲ್ಸಿದ್ರು. ಇನ್ನೇನ್ ಮಾಡೋಕ್ಕಾಗುತ್ತೆ, ನೈಟು 12 ಗಂಟೆ, ಮಳೆ ಬೇರೆ.
ಒಂಥರ ಮಜಾ ಇತ್ತು, ನಡ್ಕೊಂಡು ಹೋಗ್ತಾ ಇದ್ವಿ. ನಾನು ವಿಡಿಯೋ ಮಾಡೋದು ಹೊಟ್ಟು ಏನೋ ಯೂಟ್ಯೂಬರ್ ಅನ್ಕೊಂಡೆಲ್ಲ ಕೈ ಮಾಡಿ ಹೋಗ್ತಾ ಇದ್ರು. ನೀವೇನಾದ್ರೂ ಕೊಟ್ಟಿಯೂರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬೆಂಗಳೂರಿಂದ ಡೈರೆಕ್ಟ್ ಬಸ್ ಇದೆ, ನೈಟು ಬುಕ್ಕಿಂಗ್ ಮಾಡ್ಕೊಂಡು ಬರ್ಬೋದು. ಮಾರ್ನಿಂಗ್ ಆದ್ರೆ ನಾವು ಚೆನ್ನಾಗಿರುತ್ತೆ ಅಂತ ನೈಟೇ ಹತ್ತಿದ್ವು. ಅಷ್ಟೊತ್ತಿಗೆ ಮಳೆ ಬೇರೆ ಜೋರಾಯ್ತು. ಬೆಳಗ್ಗೆ ಸಖತ್ತಾಗಿತ್ತು ವ್ಯೂ ನೋಡಿದ್ರೆ. ನಾವಿದ್ದಿದ್ದು ದೇವಸ್ಥಾನ ಗೇಟಿಂದ ಹೊರಗಡೆಯಿಂದನೇ ಲೈನ್ ಇತ್ತು. ನಾವು ಹೋಗಿದ್ದು 5, 5:30, ಆಲ್ರೆಡಿ ಲೇಟ್ ಆಗ್ಬಿಟ್ಟಿತ್ತು. ಸರಿ ಅನ್ಕೊಂಡು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಮಾರ್ನಿಂಗ್ ನೋಡೋಕ್ಕೆ ಸೂಪರ್ ಆಗಿತ್ತು. ಲೈನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ವಿ. ಬೆಳಗ್ಗೆ ಹಿಂಗಿದೀವಿ ಅಂತ 3 ದಿನ ಒಂದ್ಸಲ ನೋಡ್ಕೊಂಡ್ರೆ.
ಅಮಿತಾಬ್ ಬಚ್ಚನ್ ಕೂಡ ನನ್ನ ಹತ್ರ ಹಿಂಗೆ ಚಾಲೆಂಜ್ ಮಾಡಿ ಕಡೆಗೆ ಡೂಪ್ ಹಾಕ್ಸ್ಕೊಂಡ.
ಅರ್ಧ ಗಂಟೆಲಿ ಹೊಳೆ ದಂಡಿಗೆ ಬಂದಿತ್ತು. ನೋಡೋಕ್ಕೇನೋ ಪ್ಲೇಸು ತುಂಬ ಚೆನ್ನಾಗಿತ್ತು. ಆದರೆ ಜನ ನೋಡಿ ಇವತ್ತಿಗೆ ನಾವು ದರ್ಶನ ಮಾಡ್ಕೋತೀವ ಅಂತ ಹೇಳ್ಬಿಟ್ಟು ಒಂದು ಡೌಟ್ ಬಂದ್ಬಿಟ್ಟಿತ್ತು. ಯಾಕಂದ್ರೆ ಅಷ್ಟೊಂದು ಜನ ಬಂದಿದ್ರು. ಗೌರ್ಮೆಂಟ್ ಹಾಲಿಡೇ ಬೇರೆ. ಅಂದರೆ ನಾವು ಹೋಗಿರೋದು ಭಾನುವಾರ ಹೋಗಿದ್ವಿ. ಫುಲ್ ಜನ. ಇನ್ನೇನು ಮಾಡೋಕ್ಕಾಗುತ್ತೆ, ಎಷ್ಟೊತ್ತಾದರೂ ಪರವಾಗಿಲ್ಲ, ದರ್ಶನ ಮಾಡ್ಕೊಳ್ಳೇಬೇಕು ಅಂತ ರೆಡಿ ಆದ್ವಿ. ಸುತ್ತ ಕಾಡು, ಮಧ್ಯದಲ್ಲಿ ಒಂದು ದೇವಸ್ಥಾನ. ನಾವಿನ್ನೂ ದೇವಸ್ಥಾನಕ್ಕೆ ತುಂಬಾನೇ ದೂರ ಇದ್ವಿ, ಯಾಕಂದ್ರೆ ಜನ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಸರಿ ಇನ್ನೇನು ಮಾಡೋದು, ನುಗ್ಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬ್ರಿಡ್ಜ್ ಮೇಲೆ ಬಂದು ನೋಡಿದೆ, ಮಿಸ್ ಆಗ್ಬಿಟ್ರು. ಅಂದ್ರೆ ನನ್ಕಿನ್ನ ಮುಂದೆನೆ ಹೋಗ್ಬಿಟ್ರು. ಇನ್ನೇನು ಮಾಡೋದು, ನಾವು ಹುಡ್ಕೊಂಡು ಹೋದೆ. ಅದರಲ್ಲೂ ಫೋನ್ ತೊಗೊಂಡು ಹೋಗಿರ್ಲಿಲ್ಲ ಯಾರು. ಅಲ್ಲೇನೋ ಒಳಲೆ ಸ್ನಾನ ಮಾಡಬೇಕು ಅಂತೇಳಿ ಎಲ್ಲ ಬ್ಯಾಗಲ್ಲೇ ಹಾಕ್ಬಿಟ್ಟಿದ್ರು. ಬ್ರಿಡ್ಜಿಂದ ಇಳಿಬೇಕಾದ್ರೆ ನೋಡ್ಬಿಟ್ಟೆ, ಏನ್ ಇವ್ರಿಬ್ರೇ ಬಂದಿರೋ ಥರ ಆರಾಮಾಗಿ ಅಲ್ಲಿ ಸ್ನಾನ ಮಾಡ್ತಾ ಇದ್ರು. ನೋಡಿದ್ರೆ ಆಲ್ರೆಡಿ ನೋಡಿದ್ರಲ್ಲ, ನಾನು ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಒಂಚೂರು ಇದಿಲ್ಲ, ಕೈ ಬೇರೆ ಮಾಡ್ತಾವನೆ. ನಾನು ಬಂದಿದ್ ನೋಡಿ ಬಟ್ಟೆ ನನ್ನ ಕೈಲಿ ಕೊಟ್ಟು ಇಳು ಪುಟ್ಟ ಇವನು, ಇವ್ರು ಫಸ್ಟು ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೇ ಬಿಟ್ಟೆ. ಯಾಕಂದ್ರೆ ಇವರಿಬ್ರಿಗೂ ಈಜ್ ಬರಲ್ಲ, ನನ್ನಂತವನೊಬ್ರು ಇರ್ಬೇಕಲ್ವಾ ಕಾಪಾಡಕ್ಕೆ. ಇವ್ರು ನೋಡಿದ್ರೆ ಮುಳುಗಕ್ಕೆ ಹೆದರ್ಕತ್ತವನೆ. ನಮಸ್ಕಾರ ತಾತ ಅಂತೂ ಇಂತೂ ಮುಳುಗ್ದ. ಸರಿ ಬೇಗ ಬರ್ರೋ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ತೆ. ಇವನು ಮುಂಚೆನೇ ಹಿಡಿದಿದ್ನಲ್ಲ, ಹಂಗಾಗಿ ಹತ್ಬೇಕು ಅಂತ ಡಿಸೈಡ್ ಮಾಡ್ದ. ನಾವು ಗೊತ್ತಲ್ಲ ಸಟ್ ಪಟ್ ಡುಳುಮ್ ಅಣ್ಣ ಎಗಿರಿದ ದೇಟ್ಗೆ ಇಬ್ರು ಎದ್ದು ನಿಂತ್ಕೊಂಬಿಟ್ರು. ಹಂಗೆ ಒಂದ್ಸಲ ಮುಳುಗಿ ಎದ್ ಬಂದ್ರೆ 3 ಜನ ಸ್ನಾನ ಮಾಡ್ಕೊಂಡು ಮುಂದೆ ಹೋಗೋಣ ಅಂತ ನಿಂತ್ಕೊಂಡ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪಿಕ್ಚರಲ್ಲಿರೋದು ಬಾಕಿ ಇರೋದು.
ಈ ಲೈನಲ್ಲಿ ಹೋದ್ರೆ ಪಕ್ಕಾ ಲೇಟ್ ಆಗುತ್ತೆ ಅಂತೇಳಿ ನಮಗೆ ಆಲ್ರೆಡಿ ಗೊತ್ತಾಗ್ಬಿಡ್ತು. ಅದಕ್ಕೆ ಮುಂದೆ ನುಗ್ತಾ ನುಗ್ತಾ ಈ ಕಡೆ ಒಂದು ಬ್ಯಾರಿಗೇಟ್ ಹಾಕಿದ್ರು, ಅದ್ರ ಹತ್ರಕ್ಕೆ ಹೋದ್ವಿ. ಇನ್ನೇನು ನಮ್ಮಂಥ ಹುಡುಗರ ವಿಷಯ ಗೊತ್ತಲ್ಲ, ಬ್ಯಾರಿಗೇಟ್ ಆಡ್ಬಿಟ್ಟು ಈ ಕಡೆ ಲೈನ್ ನಿಂತ್ಕೊಂಡ್ಬಿಟ್ವಿ. ಯಾಕಂದ್ರೆ ಇವರು ಟಿಕೆಟ್ ತಗೊಂಡು ಹೋಗ್ತಾ ಇರೋರಂತೆ. ಟಿಕೆಟ್ ತಗೊಂಡು ಹೋಗ್ತಿರೋರಂತ ನಮಗೂ ಗೊತ್ತಿರಲಿಲ್ಲ. ಅಲ್ಲೊಬ್ರು ಹೇಳಿದ್ರು. ಸರಿ, ದೇವಸ್ಥಾನ ನೋಡಕ್ಕೆ ನಾವು ಬೇರೆ ಕಾಯ್ತಾ ಇದ್ವಲ್ಲ ಅಂತ ಅನ್ಕೊಂಡ್ ಸೀದೆ ಮುಂದೆ ನುಗ್ಗಿದ್ವಿ. ಇನ್ನೇನು ದೇವಸ್ಥಾನ ಹತ್ರಕ್ಕೆ ಬಂದ್ವಿ. ಇನ್ನು ಇವಾಗ ಲೈನಿಗೆ ನಿಂತರೋ ಜನ ಅಷ್ಟೊಂದು ಜನ ಏನೇ ಇರಲ್ಲ. ಮುಂದೆ ಹೋಗೋಣ ಅನ್ಕೊಂಡ್ವಿ. ಅಲ್ಲಿ ನೋಡಿದ ಮೇಲೆ ಗೊತ್ತಾಗಿದ್ದು. ನೀವು ನೋಡ್ತಿರ್ಬೋದು, ನಾವು ಹೋಗಿರೋದೇ 6 ಗಂಟೆ. ಅಲ್ಲಿ ದೇವಸ್ಥಾನ ಒಳಗಡೆ ಹೋಗಿರೋದು 6 ಗಂಟೆಯಲ್ಲಿ 1 ಅವರಲ್ಲಿ ಇಷ್ಟೊಂದು ಜನ ಬಂದಿದ್ದಾರೆ. ನಾವು ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ ಒಳಗಡೆ ಹೋದ್ವಿ. ಮಾಮೂಲಿ ನಿಮಗೆ ಇದೆಲ್ಲ ಗೊತ್ತಿರುತ್ತೆ, ಕಲ್ಲಿಂದ ಉಜ್ಜಿದ್ರೆ ವಿಭೂತಿ ಬರುತ್ತೆ. ಅದನ್ನ ಹಚ್ಕೊಂಡ್ವಿ. ಹಚ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡೋಣ ಅಂತೇಳಿ ಲೈನಲ್ಲಿ ನಿಂತ್ಕೊಂಡ್ವಿ. ಜನ ನೋಡ್ಬೋದು ನೀವು, ಎಷ್ಟೊಂದು ಜನ ಇದ್ದಾರೆ. ದೇವಸ್ಥಾನ ಓಪನ್ ಆಗಿ 1 ಅವರ್ಗೆ ಎಷ್ಟೊಂದು ಜನ ಬಂದಿರೋದು. ದೇವ್ರಿಗೆ ಕೈ ಮುಕ್ಕೊಂಡು ಎರಡು ರೌಂಡ್ ಹಾಕೋಣ ಅಂತ ನಿಂತ್ಕೊಂಡ್ವಿ. ರೌಂಡ್ಸ್ ಹೋಗ್ಬೇಕಂತಂದ್ರೂ ಅಲ್ಲೂ ಫುಲ್ ಜನನೇ ಇದ್ರು. ಯಾಕಂದ್ರೆ ಒಂಚೂರು ಮುಂದೆ ಹೋದ ತಕ್ಷಣ ಗ್ಯಾಪೇ ಇರ್ಲಾರ್ದಷ್ಟು ಜನ ಇದ್ರು. ನಮಗೂ ಕ್ಯೂವಲ್ಲಿ ನಿಂತ್ಕೊಂಡ್ರೆ ಹೋಗ್ತಾ ಇದ್ವಿ. ದರ್ಶನ ಮುಗಿಸ್ಕೊಂಡು ಮೇಲೆ ಬಂದು ನಿಮ್ಗೊಂದು ವ್ಯೂ ತೋರಿಸ್ತೀನಿ ನೋಡಿ ಹಿಂಗಿರುತ್ತೆ ಅಂತ.
ವಸಂತಂ ಆನಂದಕಂದಂ ಹತಪಾಪವೃಂದಂ ವಾರಾಣಸೀನಾ ಚಮನಾ.
ಅದ್ರೊಳಗೆ ನಿಮ್ಗೆ ಗೊತ್ತಿರ್ಬೋದು ಈ ವಾರ ಇಷ್ಟೊಂದು ಜನ ಯಾಕೆ ಅಂತ. ಯಾಕಂದ್ರೆ ಇಲ್ಲಿಗೆ ವಿಸಿಟ್ ಕೊಟ್ಟಿರೋದು ಯಾರು? ನಮ್ ಡಿ ಬಾಸು. ಇಲ್ಲಿನವರು ಹೇಳ್ತಿದ್ದಾರೆ ಡಿ ಬಾಸ್ ಬಂದೋದ್ಮೇಲೆ ಕರ್ನಾಟಕದಿಂದ ತುಂಬಾ ಜನ ಬಂದು ಹೋಗ್ತಿದ್ದಾರೆ ಅಂತ ಅನ್ಕೊಂಡು. ಯಾಕಂದ್ರೆ ಆ ಹೆಸರಿಗಿರೋ ಕದರ್ರೆ ಅದು. ಜೈ ಡಿ ಬಾಸ್.
ಅಲ್ಲ ಇದು. ಈ ನಿಮ್ಗೆ ಇಮ್ಯಾಜಿನ್ ಮಾಡೋಕ್ಕಲ್ಲ, ಹಿಂಗೂ ಒಂದು ಕತೆ ಮಾಡಬಹುದಾ ಅಂತ ಜನ ಅನ್ಕೊಳಕ್ ಮುಂಚೆ ಆ ಸಿನಿಮಾ ನೋಡಿರ್ತೀರ ನೀವು.
ದೇವ್ರ ದರ್ಶನ ಅಂತೂ ಮುಗೀತು. ಇನ್ನು ಸುತ್ತಮುತ್ತ ಏನಿದೆ ಅಂತ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಯಾಕಂದ್ರೆ ಇಲ್ಲಿವರೆಗೂ ಬಂದು ಅದೆಲ್ಲ ನೋಡಿಲ್ಲ ಅಂದ್ರೆ, ಇಲ್ಲಿವರೆಗೂ ಬಂದು ಅದೆಲ್ಲ ನೋಡಿಲ್ಲ ಅಂದ್ರೆ ಹಿಂಗೆ ಹೇಳಿ. ಪ್ಲೇಸ್ ನೋಡಕ್ಕೆ ಇಷ್ಟೊಂದು ಚೆನ್ನಾಗಿದೆ, ಇನ್ನು ಸುತ್ತಮುತ್ತ ಹೆಂಗಿರ್ಬೋದು, ಏನೇನು ಇರ್ಬೋದು ಅಂತ ನೋಡೋಣ ಅಂತ ಹೊರಟ್ವಿ.
ಸೀದಾ ಮುಗಿಸ್ಕೊಂಡು ಹೊಳೆ ಹತ್ರಕ್ಕೆ ಬಂದ್ರೆ ಅಲ್ಲೂ ಇನ್ನೂ ಜನ ಇದ್ರು. ಇನ್ನು ಅಷ್ಟೊಂದು ಜನ ಇದ್ರು ಅಲ್ಲಿ. ನಮ್ಗೆ ಕನ್ಫ್ಯೂಸ್ ಆಗ್ಬಿಡ್ತು ಯಾವ ಕಡೆ ಹೋಗ್ಬೇಕು ಅಂತ. ಆ ಕಡೆ ಹೋಗೋಣ ಅಂತ ಹೋದ್ರೆ ಅಲ್ಲೂ ಜನ ಇದ್ರು, ಈ ಕಡೆ ಹೋದ್ರು ಇಲ್ಲೂ ಜನ. ಆಮೇಲೆ ನಮ್ಮ ಅಚ್ಚ ಬೇರೆ ಮೇಲಿಂದ ಹೋಗ್ಬೇಕು ಅಂತ ಇಲ್ಲ. ಸರಿ ಅನ್ಕೊಂಡು ಮೇಲೆ ಹತ್ತಿದ್ವಿ. ಮೇಲೆ ಹತ್ತಿದ ಮೇಲೆ ಒಂದು ರೋಡ್ ಸಿಕ್ತು. ಅಲ್ಲಿಂದ ಸೀದಾ ಹೊರಟ್ವಿ. ಹೋಗ್ಬೇಕಾದ್ರೆ ಮುಂದೆ ಒಂದು ಬ್ರಿಡ್ಜ್ ಇದೆ, ಸಖತ್ತಾಗಿದೆ ಅಂತ ಹೇಳಿದ್ರು. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಹೊರಟ್ವಿ. ಈಗ ನಾವು ಸೀದಾ ಬ್ರಿಡ್ಜ್ ಹತ್ರಕ್ಕೆ ಬಂದ್ವಿ. ಬಂದ್ಮೇಲೆ ನಮ್ಮಚ್ಚ ಬೇರೆ ಫೋಟೋ ಇಡಿ ಅಂತ ಹೇಳ್ದ. ಸರಿ ನಿಂತ್ಕೊ ಅಂತ ಹೇಳಿದ್ರೆ ಯಾವ ಥರ ಫೋಸ್ ಕೊಟ್ಟವ್ನು ನೋಡಿ. ಆ್ಯಕ್ಚುಲಿ ಫೋಸ್ ಅಂದ್ರೆ ಅದು ಅಲ್ಲ, ಇಲ್ಲಿ ನಮ್ಮ ಅಚ್ಚ ಕೊಡ್ತಾನೆ ನೋಡಿ ಫೋಸು. ಅದು ಆ ಒಂದು, ಆ ಎರಡು, ಮೂರು ಬರ್ಲಿ, ನಾಲ್ಕು, ಆ ಇನ್ನೊಂದು ಬರ್ಲಿ, ಐದು. ಇವು ನೋಡ್ಬಿಟ್ಟು ಆ ಕಡೆ ಬರೋ ಹೆಣ್ಮಕ್ಳೆಲ್ಲ ಇವನ್ನೇ ನೋಡ್ತಾ ಇದ್ರು. ಅದನ್ನ ನೋಡಿ ಇವನು ಏನೋ ಒಂದು ಹೇಳ್ಬಿಟ್ಟ.
ಏತ್ಲಾಂಡಿ ಇದ್ದಂಗಿದ್ದಾರೆ ನೋಡಿ ಅಷ್ಟೇ, ಇನ್ನೇನು ಮಾತಾಡೋದು.
ಮೇಂಟೈನ್ ಮಾಡ್ತೀಯ? ಹೀರೋ ಹೀರೋ ಕಣೋ.
ಹೀರೋ ಹೀರೋ ನೀನೇ. ಅದೊಂದು ರೀಲ್ಸ್ ಮಾಡೋದ ನನ್ನ ಹತ್ರ ಏನ್ ಮಾಡ್ತೀವಿ, ಹಂಗೆ ನೋಡ್ಕೊಡ್ಬೇಕು, ಬಿದ್ದೋಗ್ಬಿಡ್ಬೇಕು ಕೆರೊಳಕ್ಕೆ.
ಬೀಳಿಸ್ಬಿಡಿಯಪ್ಪ.
ಅವ್ರ ಲೇಡೀಸು ನಿನ್ನೆ ನೋಡಿ.
ಇದೆಲ್ಲ ಮುಗಿಸ್ಕೊಂಡು ಸೀದಾ ರೂಮ್ಗೆ ಹೋಗೋಣ ಅಂತ ಹೊರಟಿದ್ದೆ. ನೋಡಿ ಹೆಂಗ್ ಕಾಣಿಸ್ತದೆ ಇಲ್ಲಿಂದ. ಇದನ್ನ ದಕ್ಷಿಣ ಕಾಶಿ ಅಂತಾನೂ ಕರೀತಾರೆ. ನೋಡ್ಬೋದು ನೀವು ಜಾಗ ಹೆಂಗಿದೆ ಅಂತ. ನೋಡಿದ್ದೆಲ್ಲ ಮುಗೀತು, ಇನ್ನೇನು ರೂಮ್ ಹೋಗೋಣ ಅಂತ ಹೊರಟ್ವಿ. ಈ ಜಾಗ ಬಿಟ್ಟು ಹೋಗೋಕೇನೋ ಮನ್ಸಿರ್ಲಿಲ್ಲ, ಆದರೂ ಹೋಗ್ಲೇಬೇಕಾಗಿತ್ತು. ಮುಂದೆ ಫಾಲ್ಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಬೇಗ ಮುಂದೆ ಬೇರೆ ಪ್ಲೇಸ್ಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಅಲ್ಲಿದ್ದ ಹೊರಟ್ವಿ. ಸೀದಾ ರೂಮ್ಗೆ ಹೋದ್ವಿ. ಸೀದಾ ರೂಮ್ಗೆ ಹೋಗಿ ರೆಡಿಯಾಗಿ ಬಸ್ ಸ್ಟಾಪ್ ಹತ್ರಕ್ಕೆ ಬಂದರೆ ಇವನ್ಗೆ ಬಸ್ ಕೇಳ್ತವನೆ. ಅವರು ಕನ್ನಡ ಬರ್ತಾ ಇಲ್ಲ. ಅವ್ರು ಏನು ಮಾತಾಡ್ತಿದ್ರು ಅಂತ ಇವನಿಗೂ ಗೊತ್ತಾಗ್ತಿರ್ಲಿಲ್ಲ. ಅವ್ರ ಕೈ ಮಾಡಿದ್ ನೋಡಿ ಸೀದಾ ಹೋಟ್ಲು ಬಂದ್ವಿ. ಯಾಕಂದರೆ ಬೆಳಗ್ಗೆಯಿಂದ ಹೊಟ್ಟೆ ಬೇರೆ ಹಸಿದ್ಬಿಟ್ಟಿತ್ತು. ಸರಿ ಅನ್ಕೊಂಡು ಪರೋಟ ಮತ್ತೆ ಪೂರಿ ಆರ್ಡರ್ ಮಾಡಿದ್ವಿ. ಇವನ್ ಬೇರೆ ಪೂರಿ ಜೊತೆ ಚಟ್ನಿ ಬೇಕು ಅಂತ ಇದ್ದ. ಇದು ಚಟ್ನಿನೇ ಇರಲಿಲ್ಲ. ಹೇಳ್ಬೇಕು ಅಂದ್ರೆ ಕಾಳು ಸಾಂಬಾರು ಕೊಟ್ಟಿದ್ರು, ಅದನ್ನೇ ತಗೊಂಡ್ವಿ. ಕೇರಳ ಟೇಸ್ಟ್ ನೋಡೋಣ ಬನ್ನಿ ಜನರೇ. ಹೊಟ್ಟೆ ಬೇರೆ ಹಸಿದ್ಬಿಟ್ಟಿತ್ತು. ಇನ್ನೇನು ಮಾಡೋದು, ಸ್ಟಾರ್ಟ್ ಮಾಡ್ಕೋಣ ಅಂದ್ಕೊಂಡು ಊಟ ಸ್ಟಾರ್ಟ್.
ಆದರೆ ಊಟದಲ್ಲಿ ಉಪ್ಪು ಖಾರನೇ ಇರಲಿಲ್ಲ, ಒಂಥರ ಮಸಾಲೆ ಟೈಪ್ ಥರ ಸಪ್ಪೆ ಸಪ್ಪೆನೇ ಇತ್ತು. ಇನ್ನೇನು ಮಾಡೋದು, ಊಟ ಮಾಡ್ಕೊಂಡು ಸೀದಾ ಬಸ್ ಸ್ಟಾಪ್ ಹತ್ರಕ್ಕೆ ಹೊರಟ್ವಿ. ಈ ಬಸ್ ಸ್ಟಾಪ್ ಏನಕ್ಕೆ ಹೋಗ್ತಾ ಇದೀವಿ ಅಂದ್ರೆ, ಆ ಊರಿಂದ ಟೆಂಪಲ್ಗೆ ಒಂದು 3 ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಪಕ್ಕಾ ಆಗುತ್ತೆ. ನಾವು ಅಲ್ಲಿ ಹೋದ್ರೇ ಬಸ್ ಹತ್ತಕ್ಕಾಗೋದು ಅಂದ್ಕೊಂಡು ಮುಂದೆ ಬಸ್ ಸ್ಟಾಪಲ್ಲಿ ಹೋದ್ವಿ. ಇವನ್ ಬೇರೆ ಕೊಡೆ ಬೇರೆ ತರಲಿಲ್ಲ, ಅದರಲ್ಲೂ ಮಳೆ ಬೇರೆ. ಬಸ್ ಸ್ಟಾಪ್ ಎಷ್ಟು ದೂರ ಇದೆ ಅನ್ಕೊಂಡು ಹಂಗೆ ನಡ್ಕೊಂಡು ಹೋಗ್ತಾ ಇದೀವಿ ಮುಂದೆ. ಮುಂದೆ ಹೋದ್ಮೇಲೆ ಗೊತ್ತಾಯ್ತು ಬಸ್ ಸ್ಟಾಪ್ ಅಲ್ಲಿ ಕಾಣಿಸ್ತಾ ಇತ್ತು. ಸರಿ ಅನ್ಕೊಂಡಂಗೆ ಬಸ್ ಸ್ಟಾಪ್ ಒಳಗಡೆ ಹೊರ್ಟ್ವಿ. ಇವನ್ ನಮ್ಮ ಮಂಡ್ಯದವನು ಇರ್ಬೇಕು. ಮಳೆ ಬೇರೆ ಬರ್ತಾ ಇತ್ತು, ಇವನ್ ಟೈಮ್ ನೋಡ್ತಾ ಇದ್ದ ಎಷ್ಟೊತ್ತಿಗೆ ಬರುತ್ತೆ ಅನ್ಕೊಂಡು. ಬಸ್ ಬಂತು. ಹೋಗ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಜಾಗ ಹೆಂಗಿದೆ ಅಂತ ಒಂದ್ಸಲ ನೋಡ್ಕೊಳ್ಳಿ.
ಅವಳು ಬರಲು ಮನದಲ್ಲಿ ಪದಗಳದೆ ಚಿಲುಮೆ, ಮನದ ಕಡಲ ದಡದಾಟೋ ಅಲೆಗಳಲು ನಲುಮೆ, ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ, ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂದ.